Sk news Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಸರ್, ನೋಡಿ ಈಗ ಎಲ್ಲರೂ.
ಫೋಟೋ ಬೇಕಾ ಸರ್?
ಅಪ್ಪಾಜಿ ಫೋಟೋ ಹೋಗ್ತೀನಿ. ರಾಮುಲಿ ಪಕ್ಕ ಕಾಣ್ರಿ, ರಾಜೇಶ್ ರಾ, ಚೆನ್ನಪ್ಪರ. ನಮ್ಮ ಮುಳಬಾಗಲ್ ತಾಲೂಕು ಕೊಸುಗಾನಹಳ್ಳಿ ಗ್ರಾಮದ ಗಿರಿಯಪ್ಪ ಟೀಚರ್, ಉಪಾಧ್ಯಾಯರು, ಮಿಡ್ಲಿ ಸ್ಕೂಲು ಟೀಚರು, ಚಿಕ್ಕನಗವಾರದಲ್ಲಿ ವೃತ್ತಿ ಮಾಡ್ತಾಯಿದ್ದು. ಅವರು ಅವ್ರ ಮಗ ಯಶವಂತ್ ಸೆಕೆಂಡ್ PUC ಓದಿ ಈ ಸದ್ಯಕ್ಕೆ ಪೋಸ್ಟ್ಮ್ಯಾನ್ ಆಗಿ ಕೆಲಸ ಮಾಡ್ತಾಯಿದ್ದು, ಕೇಂದ್ರ ಸರ್ಕಾರದಲ್ಲಿ ಪೋಸ್ಟ್ಮ್ಯಾನ್ ಆಗಿ ಕೆಲಸ ಮಾಡ್ತಾಯಿದ್ದು. ಈ ಹುಡುಗ ನಮ್ಮ ಯಶವಂತು ನ್ಯಾಷನಲ್ ಲೆವೆಲ್ ಕಬಡ್ಡಿ ಟೂರ್ನಮೆಂಟ್ಗೆ ಸೆಲೆಕ್ಟ್ ಆಗಿ ತಮಿಳುನಾಡಿನಲ್ಲಿ ಮೆಡ್ರಾಸಲ್ಲಿ ಚೆನ್ನೈ ಟೀಮ್ಗೆ ಸೆಲೆಕ್ಟ್ ಆಗಿ ಅಲ್ಲಿ ಕಬಡ್ಡಿ ಟೂರ್ನಮೆಂಟಲ್ಲಿ ಭಾಗವಹಿಸಿ ಬಂದಿದ್ದಾನೆ. ಈ ಹುಡುಗನಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ನಮ್ಮ ಪಕ್ಷದ ವತಿಯಿಂದ, ಆದಿನಾರಾಯಣ ಕಡೆಯಿಂದ, ನಮ್ಮ ಮುಖಂಡರ ಕಡೆಯಿಂದ ಒಳ್ಳೆಯದಾಗಲಿ. ಮುಂದಿನ ದಿನಗಳಲ್ಲಿ ಈ ಹುಡುಗ ಯಶವಂತು ಇನ್ನೂ ಹೆಚ್ಚು ಹೆಚ್ಚು ಕಬಡ್ಡಿ ಟೂರ್ನಮೆಂಟ್ ಭಾಗವಹಿಸಿ ನ್ಯಾಷನಲ್, ಇಂಟರ್ನ್ಯಾಷನಲ್, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬರೀ ಪ್ರತಿಯೊಂದು ಸ್ಟೇಟ್ ಕಂಟ್ರಿಯಲ್ಲಿ ಕಬಡ್ಡಿ ಟೂರ್ನಮೆಂಟಲ್ಲಿ ಭಾಗವಹಿಸಿ ಗೆದ್ದು ಬಂದು ಬರಲಿ ಅಂತೇಳಿ ಆಶಿಸ್ತಾ, ಇನ್ನೂ ಉತ್ತಮ ಆಟಗಾರನಾಗಬೇಕು ಅಂತ ನಾವೆಲ್ಲ ಶುಭ ಹಾರೈಸ್ತೀವಿ.
ಎಲ್ರಿಗೂ ನಮಸ್ಕಾರ. ಈಗ ಅಷ್ಟೇ ನಮಗೆ ಬಂದ ಮಾಹಿತಿ ಏನಂದರೆ, ಗಿರಿಯಪ್ಪ ಮತ್ತು ಭಾಗ್ಯಲಕ್ಷ್ಮಿ ಅವರ ಸುಪುತ್ರರಾದಂಥ ಯಶವಂತ್ ಅವರು ನಮ್ಮ ಮುಳಬಾಗಿಲಿನಲ್ಲಿ ಪ್ರಪ್ರಥಮ ಬಾರಿಗೆ ಚೆನ್ನೈ ರಾಜ್ಯ ಮಟ್ಟದ ಟೀಮ್ಗೆ ಸೆಲೆಕ್ಟ್ ಆಗಿ ಅಲ್ಲಿಂದ ಛತ್ತೀಸ್ಗಢದಲ್ಲಿ ನಮ್ಮ ರಾಷ್ಟ್ರೀಯ ಮಟ್ಟದ ಕಬಡ್ಡಿ ಟೂರ್ನಮೆಂಟ್ನ ಆಡಿ ಬಂದಿರ್ತಾರೆ. ಈಗಷ್ಟೇ 15 ದಿನಗಳ ಮುಂದೆ ಬಂದಿರ್ತಾರೆ. ಇಲ್ಲಿ ವಿಶೇಷ ಏನಂದರೆ, ಬಹಳಷ್ಟು ಜನ ಕಬಡ್ಡಿ ಆಟಗಾರರು ಗ್ರಾಮಾಂತರದಲ್ಲಿ ಇದ್ದಾರೆ, ಆದರೆ ಅವ್ರಿಗೆ ಮೂಲಭೂತ ಸೌಲಭ್ಯಗಳೇ ಇಲ್ಲ.
ಅವ್ರಿಗೆ ಕೋಚ್ ಕೊಡೋದಾಗ್ಲಿ, ಮತ್ತೆ ಅವ್ರಿಗೆ ಅಂಕಣಗಳಾಗ್ಲಿ, ಅಥವಾ ಇನ್ನಷ್ಟು ಬೇಸಿಕ್ ಫೆಸಿಲಿಟೀಸ್ ಏನಿದಾವೆ ಇವು ನಮ್ಮ ಆಟಗಾರರಿಗೆ ಸೌಲಭ್ಯವಿಲ್ಲ. ಅವ್ರ ತಂದೆಯವರು ಒಂದು ಮಗನ ಇಚ್ಛೆಯನ್ನು ಪೂರೈಸೋದಕ್ಕೋಸ್ಕರ ಅವರು ಬೇರೆ ಸ್ಟೇಟ್ಗೆ ಕೋಚಿಂಗ್ ಕಳಿಸ್ತಾರೆ. ಅದು ಕರ್ನಾಟಕದಲ್ಲ, ಬೇರೆ ಸ್ಟೇಟಲ್ಲಿ ಕೋಚಿಂಗ್ ಕಳಿಸಿ ಅಲ್ಲಿ ಕೋಚಿಂಗ್ ಅಲ್ಲಿ ಎಲ್ಲ ತರಬೇತಿನ ಪಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸ್ಕಿಲ್ಸ್ನ ಡೆವಲಪ್ ಮಾಡಿಕೊಂಡು ಅವ್ರು ಇವತ್ತು ರಾಷ್ಟ್ರೀಯ ಟೂರ್ನಮೆಂಟ್ ಏನಿದೆ ಅಲ್ಲಿ ಪ್ರತಿನಿಧಿಸಿ ಬಂದಿರ್ತಾರೆ. ವಿಶೇಷವಾಗಿ ಏನು ತಾಲೂಕು ಮತ್ತು ಜಿಲ್ಲಾ ಮಟ್ಟದಲ್ಲಿ ಏನು ಕ್ರೀಡಾ ಇಲಾಖೆ ಅಥವಾ ಕ್ರೀಡಾ ಸಂಬಂಧಪಟ್ಟ ಅಧಿಕಾರಿಗಳೇನಿದ್ರಿ, ದಯವಿಟ್ಟು ಇಂಥವ್ರನ್ನ ಗುರುತಿಸಿ ಅವ್ರಿಗೆ ಒಂದು ಉತ್ತಮ ರೀತಿಯಾದ ಗುಣಮಟ್ಟವಾದ ಒಂದು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿದ್ರೆ ಇನ್ನಷ್ಟು ನಮ್ಮ ಯಶವಂತರ ಇನ್ನಷ್ಟು ಆ ಹುಡುಗರನ್ನ ನಾವು ಬೇರೆ ಬೇರೆ ಆಟಗಳಲ್ಲಿ ನಾವು ಒಳ್ಳೆ ರೀತಿಯಲ್ಲಿ ಕಾಣ್ಬೋದು. ಅವರೆಲ್ಲರೂ ಕೂಡ ಮುಳಬಾಗಲು, ಕೋಲಾರ ಮತ್ತೆ ನಮ್ಮ ರಾಜ್ಯ ಮತ್ತು ನಮ್ಮ ದೇಶಕ್ಕೆ ಒಳ್ಳೆ ಕೀರ್ತಿಯನ್ನ ತಂದುಕೊಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಳ್ಳೆ ಉತ್ತಮವಾದ ಆಟಗಾರರನ್ನ ಡೆವಲಪ್ ಮಾಡ್ಬೋದು ಅಂತ ಹೇಳ್ತಾ, ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಏನು ಇಲಾಖೆ ಇದೆ ಅವ್ರದ್ದು ಎಲ್ಲರೂ ಕೂಡ ಇದನ್ನ ಗಮನಿಸಿ ಮೂಲಭೂತ ಸೌಕರ್ಯಗಳು ಏನ್ ಬೇಕಾಗಿದೆ ಅದ್ರ ಕಡೆ ಗಮನ ಹರಿಸ್ಬೇಕು ಅಂತೇಳಿ ವಿನಂತಿಸ್ಕೊಂತ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಏನು ದಿನ ನಮ್ಮ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನ ಹುಡುಗ ಆಗಿರ್ತಕ್ಕಂಥ ಯಶವಂತ ಎಂಬ ಹುಡುಗ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಮುಳಬಾಗಿಲು ತಾಲೂಕಿನಿಂದ ನ್ಯಾಷನಲ್ ಲೆವೆಲ್ಗೆ ಸೆಲೆಕ್ಟ್ ಆಗಿರ್ತಕ್ಕಂಥ ಕಬಡ್ಡಿಯಲ್ಲಿ ಮೊಟ್ಟ ಮೊದಲನೇ ವ್ಯಕ್ತಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹುಡುಗ ಬಹಳಷ್ಟು ಶ್ರಮಪಟ್ಟು ಈಗ ತಾನೇ ಅವ್ರ ತಂದೆಯವರು ಗಿರಿಯಪ್ಪ ಮಾಸ್ಟರ್ ಹೇಳಿದ್ರು, ಮಹಾರಾಷ್ಟ್ರದಲ್ಲಿ ಕೋಚಿಂಗ್ ಹಾಕಿದ್ದೆ ಈ ತರ ಅಂತ. ಅಲ್ಲೆಲ್ಲ ಕಷ್ಟಪಟ್ಟರೆ ಮಾತ್ರ ಸೆಲೆಕ್ಟ್ ಆಗಿರೋ, ಸುಮ್ಮನೆ ನ್ಯಾಷನಲ್ ಸೆಲೆಕ್ಟ್ ಆಗಕ್ಕೆ ಸಾಧ್ಯ ಇಲ್ಲ. ಸೆಲೆಕ್ಟ್ ಆಗಿ ತಮಿಳುನಾಡು ತಂಡದ ಪರವಾಗಿ ಸೆಲೆಕ್ಟ್ ಆಗಿ ಛತ್ತೀಸ್ಗಢದಲ್ಲಿ ಈಗಾಗಲೇ ಕೆಲವು ದಿನಗಳ ಹಿಂದೆ ಟೂರ್ನಮೆಂಟ್ ಆಡ್ಕೊಂಡ್ ಬಂದಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬ ಕ್ರೀಡಾಪಟುವನ್ನು ಕೂಡ ಗುರುತಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಆಗಿರ್ತದೆ, ನಮ್ಮ ಜವಾಬ್ದಾರಿ ಕೂಡ ಈ ಸಮಾಜದಲ್ಲಿ ಆಗಿರ್ತದೆ. ಇದನ್ನ ನಾವು ಮೊಟ್ಟ ಮೊದಲನೇದಾಗಿ ಹುಡುಗ ಆಡ್ಕೊಂಡ್ ಬಂದ ತಕ್ಷಣ ನಮ್ಗೆಲ್ಲ ಕೂಡ ನಮ್ಮ ಹುಡುಗರೆಲ್ಲ ಹೇಳಿದ್ರು, ಈ ತರ ನಮ್ಮ ಒಬ್ಬ ಹುಡುಗ ಮುಳಬಾಗಿಲು ತಾಲೂಕಿನಿಂದ ನ್ಯಾಷನಲ್ ಲೆವೆಲ್ ಸೆಲೆಕ್ಟ್ ಆಗಿದ್ದಾನೆ, ಆಡ್ತಾ ಇದ್ದಾನೆ ಅಂತ ಹೇಳಿದ್ರು. ಆಗ ಇದು ನಮ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಆಗ ನಮ್ಮ ನಾಯಕರಿಗೆಲ್ಲ ಕೂಡ ನಾವು ಫೋನ್ ಮಾಡಿದ್ವಿ, ನಮ್ಮ ಆದಿನಾರಾಯಣ ಅವ್ರಿಗೆ ಈ ತರ ನಮ್ಮ ಮುಳಬಾಗಿಲು ತಾಲೂಕಿನ ಒಬ್ಬ ಹುಡುಗ ನ್ಯಾಷನಲ್ ಲೆವೆಲ್ ಆಡಿದಾನೆ ಅಂತ. ಅವ್ರು ಬಹಳಷ್ಟು ಸಂತೋಷ ಪಟ್ಟು ಅಂತ ಹುಡುಗನ್ ನಾವು ಗುರುತಿಸ್ಬೇಕು, ಮುಂದಿನ ದಿನಗಳಲ್ಲಿ ಅಂತ ಹುಡುಗರಿಗೆಲ್ಲ ನಾವು ಸಹಾಯ ಮಾಡು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಈ ನಡುವೆ ನಮ್ಮ ಆದಿನಾರಾಯಣ ನೀವು ನೋಡ್ತಾ ಇದ್ದೀರಾ, ಪ್ರತಿಯೊಬ್ಬರು ಕೂಡ ಯಾವುದೇ ಒಂದು ಪ್ರೋತ್ಸಾಹ ನೀಡೋದ್ರಲ್ಲಿ ಮೊನ್ನೆ ಉದ್ಯೋಗ ಮೇಳ ಮಾಡಿದ್ರು. ಅನೇಕ ಈಗ ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ತಾಯಂದ್ರು ಕೂಡ ಮಡಿಲು ತುಂಬೋ ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದಾಗಿರ್ಬೋದು. ಅನೇಕ ಕಾಣದಿರೋ ಅನೇಕ ಕಾರ್ಯಕ್ರಮಗಳನ್ನು ಕೂಡ ರೂಪಿಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಹುಡುಗನ ವಿಚಾರ ಹೇಳ್ದಾಗ ಕೂಡ ಬಹಳ ಸಂತೋಷ ಪಟ್ಟಂತ ಹುಡುಗನ ನಾನು ನೀವು ಕರ್ಕೊಂಡ್ ಬರ್ಬೇಕು ನನ್ನ ಹತ್ರಕ್ಕೆ, ನಾನು ಆ ಹುಡುಗನ್ನ ಒಂದು ಸನ್ಮಾನ ಮಾಡಿ ಪುಟ್ಟದಾಗ ಆ ಹುಡುಗನಿಗೆ ಒಂದು ಆಶ್ವಾಸನೆ ನೀಡ್ತೀನಿ, ಮುಂದಿನ ದಿನಗಳಲ್ಲಿ ಆ ಹುಡುಗನಿಗೆ ಯಾವುದೇ ರೀತಿಯಲ್ಲಿ ಸ್ಪೋರ್ಟ್ಸ್ ಅಲ್ಲಿ ಮುಂದೆ ಹೋಗ್ಬೇಕನ್ನೋ ಸಹಕಾರ ಕೊಡ್ತೀನಿ ಅಂತ ಎಲ್ಲ ಯುವಕರು ಕೂಡ ನಾವು ಸಹಕಾರ ನೀಡುವಂತ ಹೇಳಿದ್ದಾರೆ. ಪ್ರತಿಯೊಂದು ಕೂಡ ಹೇಳಿದ್ದು ಕೂಡ ಯುವಕರ ಬಗ್ಗೆ ಒಂದು ಕಾಳಜಿನಿಟ್ಟು ಒಂದು ಹೆಜ್ಜೆ ಮುಂದೆ ಇಡ್ತೀನಿ, ನಾನು ಬರ್ತೀನಿ ಅಂತ ಹೇಳ್ತಕ್ಕಂಥ ಒಬ್ಬ ನಾಯಕರು ನಮ್ಗೆ ಸಿಕ್ಕಿದ್ದಾನೆ ಅಂತಕ್ಕಂಥದ್ದು ನಮ್ಗೆ ಕೂಡ ಸಂತೋಷ ಇದೆ. ಅದೇ ರೀತಿ ನಮ್ಮೆಲ್ಲ ಯುವಕರ ಮೇಲೆ ಕೂಡ ನಮ್ಮ ಆದಿನಾರಾಯಣ ಆಶೀರ್ವಾದ ಇರ್ಲಿ ಅಂತ ಬಯಸ್ತಾ, ಈಗಾಗಲೇ ಅಲ್ಲಿ ನಮ್ಮ ಮೋಹನ್ ಕರ್ದೆ ಈಗ ಇಲ್ಲಿ ಕ್ರಿಕೆಟ್ ಆಡ್ತಾ ಇದ್ರು. ಮೋಹನ್ ಅಂತ ಕ್ಲಬ್ ಓಪನ್ ಮಾಡಿದ್ದಾನೆ. ಆ ಹುಡುಗ ಕೂಡ ಇಂಡಿಯಾ ಲೆವೆಲ್ಗೆ ಕ್ರಿಕೆಟ್ ಏನು ಆಡಿರ್ಬೋದು. ಏನ್ ಮೋಹನ್ ಆಡಿರೋದು? ಹಾ, ಥ್ರೋಬಾಲ್ ಇಂಡಿಯಾ ಲೆವೆಲ್ ಸೆಲೆಕ್ಟ್ ಆಗಿದ್ದನು. ಅಂತವ್ರನ್ನ ಕೂಡ ಗುರ್ಸ್ಬೇಕು, ಯಾಕಂದ್ರೆ ಗುರ್ಸ್ತಕ್ಕಂಥವ್ರು ಇರ್ಲಿಲ್ಲ ಮುಳಬಾಗ್ಲಲ್ಲಿ. ಈಗ ನಮ್ಮ ಆದಿನಾರಾಯಣ ಅಂತ ಆ ಹುಡುಗನ್ ಕೂಡ ಒಂದು ಟೂರ್ನಮೆಂಟ್ ಇದೆ, ಈ ತರ ಮಾಡ್ಬೇಕು, ಲೆದರ್ ಬಾಲ್ ಹುಡುಗರಿಗೆಲ್ಲ ಪಾಪ ಕೋಚಿಂಗ್ ಕೊಡ್ತಾನೆ ಅಂದ್ರೆ ಅದು ಕೂಡ ನಾನು ಸಹಕಾರ ಮಾಡ್ತೀನಿ ಅಂತ ಹೇಳಿದಾನೆ. ಅವರು ಕೂಡ ಪಾಪ ಆ ಮೋಹನ್ ಅಂತ ಹುಡುಗನ್ ಕೂಡ ನಮ್ಮ ದಿವಂಗತ ನೀಲ್ಕಂಠೇಗೌಡ್ರ ಒಂದ್ ಜಾಗವನ್ನ ಫ್ರೀಯಾಗಿ ಕೊಟ್ಟಿದ್ದಾರೆ ಆಡ್ಕೊಳ್ಳಕ್ಕೆ ಹುಡುಗರಿಗೆಲ್ಲ ಕೂಡ. ಅಲ್ಲ ಮೋಹನ್ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಎಲ್ಲ ಹಿರಿಯರು, ನಮ್ಮ ನೀಲ್ಕಂಠಣ್ಣ ಸರ್ ಅವರು ಸಹಕಾರ ಕೂಡ ಇರ್ತದೆ ಈ ಕ್ರೀಡೆಗಳಿಗೆ ಅಂತ ಕೂಡ ಮತ್ತೊಮ್ಮೆ ಹೇಳ್ತಾ, ಈ ಹುಡುಗನ ಪ್ರತಿಯೊಂದು ವಿಚಾರದಲ್ಲಿ ಕೂಡ ನಮ್ಮ ನೀಲ್ಕಂಠ ನಮ್ಮ ಆದಿನಾರಾಯಣ ಹೇಳಿದ್ದಾರೆ, ಈಗ ರಾಜೇಂದ್ರ ಗೌಡ್ರು ಹೇಳಿದ್ದಾರೆ, ನಮ್ಮ ಉಮಾಶಂಕರಣ್ಣ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಎಲ್ಲಾ ನಾಯಕರು, ನಮ್ಮ ಗುಜ್ನಳ್ಳಿ ಮಂಜಣ್ಣ ಆಗಿರ್ಬೋದು, ಎಲ್ಲಾ ನಾಯಕರು ಕೂಡ ಸಹಕಾರ ಇರ್ತದೆ. ಪ್ರತಿಯೊಂದು ವಿಚಾರದಲ್ಲಿ ಕೂಡ ಈ ಹುಡುಗನ್ ನಾವ್ ಇರ್ತೀವಿ. ಈ ಹುಡುಗ ನ್ಯಾಷನಲ್ ಅಲ್ಲ ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಸೆಲೆಕ್ಟ್ ಆಗ್ಲಿ ಅಂತ ಕೂಡ ಭಗವಂತನಲ್ಲಿ ಕೋರ್ಕೊಳ್ಳುತ್ತಾ ನನಗೆ ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ತಮ್ಗೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರ. ನಮ್ಮ ಮುಳಬಾಗಿಲು ತಾಲೂಕಿನ ಗುಮ್ಮಕಲ್ಲು ಪಂಚಾಯಿತಿಯ ಕಸುಗಾನಹಳ್ಳಿಯಲ್ಲಿ ನಮ್ಮ ಹಿಂದುಳಿದ ವರ್ಗ ST ಜನಾಂಗದ ಒಬ್ಬ ಹುಡುಗ
ಮಗನು
ಗಿರಿಯಪ್ಪ ಅವರ ಸುಪುತ್ರರಾದಂಥ ಯಶವಂತ್ ಅಂತ. ಈ ಹುಡುಗ ಈಗ ಕಬಡ್ಡಿ ಪಂದ್ಯಾವಳಿಯಲ್ಲಿ ನ್ಯಾಷನಲ್ ಲೆವೆಲಲ್ಲಿ ಆಯ್ಕೆಯಾಗಿದ್ದಾರೆ. ಮನುಷ್ಯನಿಗೆ ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಎಷ್ಟು ಮುಖ್ಯನೋ ಕ್ರೀಡೆ ಕೂಡ ಅಷ್ಟೇ ಮುಖ್ಯ ಆಗುತ್ತೆ. ಯಾಕಂದರೆ ಮನುಷ್ಯ ಆರೋಗ್ಯಕರವಾಗಿದ್ದರೆ ಮಾತ್ರ ಬೆಳವಣಿಗೆ ಆಗುತ್ತೆ. ಅದರಿಂದ ನಾವು ಆರೋಗ್ಯಕರವಾಗಿರ್ಬೇಕಾದ್ರೆ ಕ್ರೀಡೆ ಕೂಡ ನಾವು ಪ್ರೋತ್ಸಾಹ ಮಾಡಬೇಕಾಗತ್ತೆ. ಎಲ್ಲರೂ ನಮ್ಮ ಗ್ರಾಮೀಣ ಮಟ್ಟದಲ್ಲಿ ಎಲ್ಲ ಯುವಕರು ಕೂಡ ಕ್ರೀಡೆಯಲ್ಲಿ ಪಾಲ್ಗೊಂಡು ಎಲ್ಲ ಅವರು ಆರೋಗ್ಯ ಕೂಡ ಉತ್ತಮ ರೀತಿಯಲ್ಲಿ ಇಟ್ಕೋಬೇಕಾಗತ್ತೆ. ಈ ನಮ್ಮ ಆಂಧ್ರದ ಗಡಿಭಾಗದಲ್ಲಿರುವಂಥ ನಮ್ಮ ಮುಳಬಾಗಿಲು ಲಾಸ್ಟಲ್ಲಿರುವಂಥ ಗುಮ್ಮಕಲ್ ಪಂಚಾಯತಿಯ ಒಬ್ಬ ಹುಡುಗ ಈ ಮಟ್ಟಕ್ಕೆ ಬೆಳೆದಿದ್ದಾನೆ ಅಂದರೆ ನಮಗೆ ತುಂಬ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಹುಡುಗರಿಗೆ, ಇಂಥ ಮುಂದೆ ಬರುವಂಥ ಹುಡುಗರಿಗೆ ಸರ್ಕಾರದಿಂದ ಆಗಲಿ, ನಾವು ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಆಗಲಿ ನಮ್ಮದು ಸಹಕಾರ ಇರುತ್ತೆ. ಹಾಗೆ ಕ್ರೀಡೆ ಮತ್ತು ಯುವಜನ ನಮ್ಮ ಕಚೇರಿಯಿಂದ ಏನೇನು ಅವಕಾಶಗಳಿದೆಯೋ ಅಂಥ ಅವಕಾಶಗಳು ಕೂಡ ಕೊಡ್ಸೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಯುವಕರನ್ನ ನಾನು ದೃಷ್ಟಿ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಗ್ರಾಮೀಣ ಮಟ್ಟದ ಕ್ರೀಡೆಗಳಾದಂಥ ಎಲ್ಲ ಕ್ರೀಡೆಗಳನ್ನು ನಾವು ಮುಂದಿನ ಸಮ್ಮರ್ ಸೀಸನಲ್ಲಿ ನಮ್ಮ ಆಡ್ಸೋಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ. ಮುಂದಿನ ದಿನಗಳಲ್ಲಿ ಈ ಡಿಸೆಂಬರ್ ಆದ ನಂತರ ಕ್ರೀಡೆಯಲ್ಲಿ ಯಾರ್ಯಾರು ಆಸಕ್ತಿ ಉಳ್ಳ ಇದ್ದಾರೋ ಅವ್ರನ್ನೆಲ್ಲ ದೃಷ್ಟಿಯಲ್ಲಿ ಇಟ್ಟುಕೊಂಡು ಮುಂದಿನ ದಿನಗಳಲ್ಲಿ ನಾವು ಅವ್ರಿಗೆಲ್ಲ ಪ್ರೋತ್ಸಾಹ ಮಾಡೋಕ್ಕೆ ನಾವು ಪ್ರಯತ್ನ ಪಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಯಶವಂತ್ ಅಂತ. ನಮ್ಮೂರು ಬಂದು ಕೊಸುಗನಲ್ಲಿ, ನಾನಿರೋದು ಬಂದು ನಂಗ್ಲಿಯಲ್ಲಿ. ನಮ್ಮಪ್ಪ ಬಂದು ಟೀಚರ್ ಗಿರಿಯಪ್ಪ ಅಂತ, ನಮ್ಮಮ್ಮ ಅವ್ರ ಹೆಸರು ಬಂದು ಭಾಗ್ಯಮ್ಮ ಅಂತ. ನಾನು ಇಲ್ಲಿ ಆಡಬೇಕಾದ್ರೆ ಕಾರಣ ಬಂದು ಫಸ್ಟ್ ಕಾರಣ ಬಂದು ರಾಜೇಶ್ ಅಣ್ಣ. ರಾಜೇಶ್ ಅಣ್ಣನೇ ಕಲ್ಸ್ಕೊಟ್ಟಿದ್ದು ನ್ಯಾಷನಲ್ಸ್ಗೆ. ಅವ್ರು ಇಲ್ದಿರಾದ್ರೆ ಇವಾಗ ನಾನು ನ್ಯಾಷನಲ್ಸ್ ಆಡೋಕ್ಕೆ ಸಾಧ್ಯ ಇರಲಿಲ್ಲ. ಅವರಿಂದಾನೇ ನಾನು ನ್ಯಾಷನಲ್ಸ್ ಆಡೋಕೆ ಹೋದೆ. ಮತ್ತು ಏನಾದರೂ ಮುಂದೆ ಎಲ್ಲಾದರೂ ಆಡಬೇಕಾದ್ರೂ ರಾಜೇಶ್ ಅಣ್ಣ ಒಬ್ಬರೇ ನನಗೆ ನಮ್ಮ ತಾಲೂಕಿಂದ ಕಳ್ಸ್ಕೊಡ್ತಾ ಇದ್ದಿದ್ದು. ಏನೇ ಆಗಲಿ ಮುಂದೆ ನಾನು ಇರ್ತೀನಿ, ನೀನು ಹೋಗು ಅಂತ ಹೇಳ್ತಿದ್ದ. ನ್ಯಾಷನಲ್ಸ್ ಆಗಲಿ ಸ್ಟೇಟ್ ಲೆವೆಲ್ ಆಗಲಿ ಎಲ್ಲಾದರೂ ಕಳ್ಸ್ಕೊಡ್ಬೇಕಾದ್ರೆ ಫಸ್ಟ್ ರಾಜೇಶ್ ಅಣ್ಣ ಕಳ್ಸ್ಕೊಡ್ತಾ ಇದ್ದಿದ್ದು. ಮತ್ತು BMTC Vinayan ಅಂತ ಬೆಂಗಳೂರಲ್ಲಿದ್ದಾರೆ, ಅವರು ತುಂಬ ಸಪೋರ್ಟ್ ಮಾಡಿದ್ರು. ಮತ್ತು ಆರ್ಮುಗಮ್ ಸರ್ ಅಂತಿದ್ದಾರೆ, ಅವರು ನಮ್ಮ ಪೋಸ್ಟಲ್ ಡಿಪಾರ್ಟ್ಮೆಂಟಲ್ಲೇ, ಅವರು ನಮಗೆ ತುಂಬ ಹೆಲ್ಪ್ ಮಾಡಿಕೊಟ್ರು. ಮತ್ತು ಮಂಜಣ್ಣ ಅಂತ ರಾಜೇಶಣ್ಣ ಅವ್ರ ಅಣ್ಣನೇ, ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಆದಿನಾರಾಯಣ್ ಸರ್ ಅಂತ ಅವರು ಇದ್ದಾರೆ, ಅವರು ಇಲ್ಲಿಗೆ ಕರೆದ್ಬಿಟ್ಟು ಸನ್ಮಾನ ಮಾಡಿದ್ರು, ಅವ್ರಿಗೂ thanks ಹೇಳ್ತೀನಿ ಸರ್. ಮತ್ತು ಸರ್ ಅವರೆಲ್ಲ ಇದ್ದಾರೆ, ಅವರೆಲ್ಲರೂ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಹಿಂಗೆ ಸಪೋರ್ಟ್ ಮಾಡ್ತಾಯಿರಿ ಸರ್. ನಾನು ಇನ್ನೂ ತುಂಬ ಹೈಯರ್ ಲೆವೆಲ್ಗೆಲ್ಲ ಗ್ರೋ ಆಗ್ತೀನಿ. ನಿಮ್ಮ ಆಶೀರ್ವಾದ ಇರ್ಬೇಕು ಸರ್.